ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಹಣ್ಣು ಹಂಪಲುಗಳ ಕಿಟ್ಗಳ ವಿತರಣೆ ಸುದ್ದಿಯ ವಿವರ ಪ್ರತಿ ವರ್ಷದಂತೆ ಮೊಹಮ್ಮದ್ ರವರ ಹುಟ್ಟುಹಬ್ಬದ ಅಂಗವಾಗಿ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯ ಆಚರಿಸುವ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಎಸ್ ಎಸ್ ಕೆ ಹಣ್ಣುಗಳ ವ್ಯಾಪಾರಿ ಶೇಖ್ ಹಮರ್ ಸಾಬ್ ರವರ ಸಹಕಾರದಲ್ಲಿ ಅಂಜುಮನ್ ಇಸ್ಲಾಮಿಯ ವತಿಯಿಂದ ನಗರದ ಎಸ್ ಎನ್ ಆರ್ ಆಸ್ಪತ್ರೆ ಇ ಟಿ ಸಿ ಆಸ್ಪತ್ರೆ ಹಾಗೂ ಜಾಲಪ್ಪ ಆಸ್ಪತ್ರೆ ಮತ್ತು ಅಂತರಗಂಗಾ ಬುದ್ಧಿಮಾನ್ಯ ಮಕ್ಕಳ ಆಶ್ರಮದಲ್ಲಿ ಹಾಗೂ ಇತರೆ ಅನಾಥ ಆಶ್ರಮಗಳಲ್ಲಿ ಸುಮಾರು ಎರಡು ಸಾವಿರ ಹಣ್ಣು ಹಂಪಲುಗಳ ಕಿಟ್ಗಳನ್ನು ವಿತರಿಸಲಾಯಿತು

ಅಮ್ಮ ಎಲ್ರಿಗೂ ಕೊಟ್ಟಿದರಾ ಯೋಜಿ ಸಿಸ್ಟರ್ ಹಂಗಿ

शेख अमर शेख अब्दुल रशीद की तरफ से, से दिन सब गरीबों को पेशेंट आपको सबको एस एन आर में, में और इसमें मेडिकल कॉलेज में भी देखो अभी आश्रम मालूम हुआ, आश्रम में मेन आश्रम में दे रही अभी एक आश्रम है कहते हैं वहाँ भी ज्यादा देने की कोशिश

देखे हैं देखिए